ಸ್ನೇಹಿತರೆ, ನೀವುಗಳು ದೆವ್ವಗಳು ಇರುವುದನ್ನು ನಂಬುತ್ತೀರಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ದೆವ್ವಗಳು ಇರುವುದು ನಿಜವಾದರೆ ಮನುಷ್ಯನ ಕಣ್ಣಿಗೆ ದೆವ್ವಗಳು ಕಾಣುತ್ತವ? ಹಾಗಾದರೆ ಮನುಷ್ಯರು ಎಲ್ಲರೂ ಕೂಡ ದೆವ್ವಗಳನ್ನು ನೋಡಬಹುದೇ? ದೆವ್ವಗಳು ಎಲ್ಲ ಮನುಷ್ಯರ ಕಣ್ಣಿಗೆ ಕಾಣುವುದಿಲ್ಲ. ಕೆಲವೊಂದು ನಕ್ಷತ್ರದಲ್ಲಿ ಹುಟ್ಟಿರುವ ಮನುಷ್ಯರಿಗೆ ಮಾತ್ರ ಕಾಣುವುದು. ಅದು ಯಾವ ಯಾವ ನಕ್ಷತ್ರ, ಯಾವ ಯಾವ ಹೆಸರುಗಳು ಎಂದು ಮುಂದೆ ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ಈ ವಿಚಾರದಲ್ಲಿ ಸ್ವತಃ ನನಗೆ ಆದ ಅನುಭವವನ್ನು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳುತ್ತಿದ್ದೇನೆ. ಕೆಲವು ವರ್ಷಗಳ ಹಿಂದೆ, ಅಂದರೆ 2020 ಆಗಸ್ಟ್ 20ರಂದು ನಡೆದ ಸತ್ಯ ಘಟನೆ ಇದು. ನಾನು ನನ್ನ ಇಬ್ಬರು ಸ್ನೇಹಿತರು ಬೆಂಗಳೂರಿಂದ ಕೊಡಚಾದ್ರಿಗೆ ಪ್ರವಾಸಕ್ಕೆಂದು ಹೊರಟೆವು. ಕರೋನಾ ಕಾರಣದಿಂದ ಲಾಕ್ಡೌನ್ ಆಗಿದ್ದ ಭಾರತವು ಆಗ ತಾನೇ ಸಡಿಲವಾಗಿ ಸಾಮಾನ್ಯ ಜನಜೀವನಕ್ಕೆ ಹೊಂದಿಕೊಳ್ಳುತ್ತಿತ್ತು. ಪ್ರವಾಸಕ್ಕೆಂದು ಹೋಗುವ ಪ್ರವಾಸಿಗರು ಕೂಡ ಕಡಿಮೆಯೇ ಇತ್ತು. ನಾನು ಮತ್ತು ನನ್ನ ಸ್ನೇಹಿತರು ಕೊಡಚಾದ್ರಿಗೆ ಹೊರಟಾಗ ತಡರಾತ್ರಿಯಾಗಿತ್ತು. ರಾತ್ರಿಯೆಲ್ಲ ಜರ್ನಿ ಮಾಡಿ ಮುಂಜಾನೆ ಹೊತ್ತಿಗೆ ಶಿವಮೊಗ್ಗ ಸೇರಿಕೊಂಡೆವು. ಹಾಗೆ ಶಿವಮೊಗ್ಗದಲ್ಲಿ ನನ್ನ ಸಹೋದರನೊಬ್ಬನಿದ್ದ. ಅವನನ್ನು ಮೀಟ್ ಮಾಡಿ ನಾನು ಮತ್ತು ನಮ್ಮ ಸ್ನೇಹಿತರು ಸಂಜೆಯವರೆಗೂ ಶಿವಮೊಗ್ಗದ ಅವರ ಮನೆಯಲ್ಲಿ ಸಮಯವನ್ನು ಕಳೆದು ನನ್ನ ಸಹೋದರನನ್ನು ಕರೆದುಕೊಂಡು ಮತ್ತೆ ಅಲ್ಲಿಂದ ಕೊಡಚಾದ್ರಿಗೆ ಹೊರಟಾಗ ಸಮಯ ರಾತ್ರಿ 8 ಆಗಿತ್ತು. ಆಗ ನಾನು ರಾತ್ರಿ ಹೊತ್ತು ಹೊರಡುವುದು ಬೇಡ, ಈಗ ಇಲ್ಲೇ ಇದ್ದು ಬೆಳಿಗ್ಗೆ ಬೇಗ ಕೊಡಚಾದ್ರಿಗೆ ಹೋಗೋಣ ಅಂತ ಹೇಳಿದೆ. ಆದರೆ ನಮ್ಮ ಸ್ನೇಹಿತರು ಇಲ್ಲ, ರಾತ್ರಿ ಜರ್ನಿ ಫಾರೆಸ್ಟ್ ಒಳಗೆ ತುಂಬ ಚೆನ್ನಾಗಿರುತ್ತೆ, ನಿಧಾನವಾಗಿ ಹೋಗೋಣ, ಬೆಳಗಿನ ಜಾವಕ್ಕೆ ಹೋಗುತ್ತೇವೆ ಎಂದರು. ಆದರೆ ನಾವು ಕೊಡಚಾದ್ರಿಗೆ ಆ ರಾತ್ರಿ 11:30ಕ್ಕೆಲ್ಲ ತಲುಪಿದೆವು. ಆದರೆ ನಮ್ಮ ದುರಾದೃಷ್ಟಕ್ಕೆ ಕೊಡಚಾದ್ರಿಯ ಕಟ್ಟಿನ ಹೊಳೆಯ ಹತ್ತಿರ ರೋಡನ್ನು ಕ್ಲೋಸ್ ಮಾಡಿದ್ದರು. ರಾತ್ರಿ ಹೊತ್ತು ಯಾರನ್ನೂ ಬಿಡುತ್ತಿರಲಿಲ್ಲ. ಆದರೆ ನಾವು ಕೊಡಚಾದ್ರಿ ಬೆಟ್ಟಕ್ಕೆ ಹೋಗುವ ದಾರಿಯಲ್ಲಿರೋ ಕೊಡಚಾದ್ರಿ ಅಕ್ಷಯ ರೆಸಾರ್ಟ್ಗೆ ಹೋಗಬೇಕಾಗಿತ್ತು. ಆದರೆ ರೋಡ್ ಕ್ಲೋಸ್ ಇರೋ ವಿಷಯ ರೆಸಾರ್ಟ್ನವರು ಕೂಡ ನಮಗೆ ಹೇಳಿರಲಿಲ್ಲ. ಏನಕ್ಕೆ ಅಂದರೆ ನಾವು ಅವರಿಗೆ ಬರುವುದು ಕನ್ಫರ್ಮ್ ಆಗಿ ಹೇಳಿರಲಿಲ್ಲ. ಸರಿ, ಇನ್ನೇನು ಮಾಡೋದು, ಬಂದ್ಬಿಟ್ಟಿದ್ದೀವಿ, ಹೇಗೋ ಅಡ್ಜಸ್ಟ್ ಮಾಡಿಕೊಂಡು ಕಾರಲ್ಲಿ ಮಲಗೋಣ ಅಂದ್ಕೊಂಡು ನಮ್ಮ ಕಾರನ್ನು ಒಂದು ಸುರಕ್ಷಿತವಾದ ಜಾಗದಲ್ಲಿ ನಿಲ್ಲಿಸೋಣ ಅಂತ ಜಾಗ ನೋಡುತ್ತಿದ್ದೆವು.
ಕಟ್ಟಿನಹೊಳೆ ಜೀಪ್ ಸ್ಟ್ಯಾಂಡ್ ಹತ್ರ ಪಾರ್ಕಿಂಗ್ ಮಾಡಿದೆವು. ಹಾಗೆಯೇ ಸ್ವಲ್ಪ ಹೊತ್ತು ಕಾರ್ನಲ್ಲಿ ಮಲ್ಕೊಂಡೆವು. ಹಾಗೆ ಕಾರ್ನಲ್ಲಿ ತಿನ್ನಲು ತಂದಿದ್ದ ಸ್ವಲ್ಪ ಟೊಮೆಟೊ ಬಾತ್ ಮತ್ತು ವಡೆ ಉಳಿದಿತ್ತು. ಸ್ವಲ್ಪ ಹೊತ್ತು ಆದ ಮೇಲೆ ಕಾರಿಂದ ಕೆಳಗೆ ಇಳಿದು ಯಾವುದಾದ್ರೂ ನಾಯಿ ಬಂದರೆ ಅದನ್ನು ಹಾಕೋಣ ಅಂತ ಹಾಗೆ ಮಾತನಾಡುತ್ತಾ ರೋಡ್ ಸೈಡ್ ನಿಂತಿದ್ದೆವು. ಆಗ ಅಲ್ಲಿಗೆ ಒಂದು ನಾಯಿ ಬಂತು. ನಮ್ಮ ಬಳಿ ಇದ್ದ ಅನ್ನ ಮತ್ತು ವಡೆಯನ್ನು ಅದಕ್ಕೆ ಹಾಕಿದೆವು. ಅದು ಒಂದು ಸ್ವಲ್ಪ ತಿಂದು ಸ್ವಲ್ಪ ಹಾಗೆ ಬಿಟ್ಟಿತು. ನಮಗೂ ಕಾರಿನಲ್ಲಿ ಸರಿಯಾಗಿ ನಿದ್ದೆ ಬರುತ್ತಿರಲಿಲ್ಲ. ಹಾಗೆ ಎಲ್ಲರೂ ಮಾತನಾಡುತ್ತಾ ರೋಡ್ನಲ್ಲಿ ನಿಂತಿದ್ದೆವು. ಆ ನಾಯಿ ಕೂಡ ನಮ್ಮ ಜೊತೆಗೆ ಇತ್ತು. ಹಾಗೆ ನಾವು ಮಾತನಾಡುತ್ತಾ ಇದ್ದೆವು. ಅಲ್ಲೇ ಕಟ್ಟಿನಹೊಳೆ ಜೀಪ್ ಸ್ಟ್ಯಾಂಡಿನ ಹಿಂದೆ ಒಂದು ಸಣ್ಣ ಗುಡ್ಡವಿದೆ. ನಾವು ನಾಲ್ಕು ಜನ ಮುಖಾಮುಖಿ ನಿಂತಿದ್ದೆವು. ಇಬ್ಬರು ಗುಡ್ಡದ ಕಡೆ ಮುಖ ಮಾಡಿ, ಇನ್ನಿಬ್ಬರು ಕಾರಿನ ಕಡೆ ಮುಖ ಮಾಡಿ ನಿಂತಿದ್ದೆವು. ಆದರೆ ಅಲ್ಲಿ ಸ್ವಲ್ಪ ಹೊತ್ತಿನ ನಂತರ ನಡೆದ ಘಟನೆ ತುಂಬ ವಿಚಿತ್ರ ಮತ್ತು ಭಯಾನಕವಾಗಿತ್ತು. ನಾನು ಮತ್ತು ನನ್ನ ಸ್ನೇಹಿತ ಕಾರಿಗೆ ಒರಗಿಕೊಂಡು ಗುಡ್ಡದ ಕಡೆ ಮುಖ ಮಾಡಿ ನಿಂತುಕೊಂಡಿದ್ದೆವು. ನನ್ನ ಎದುರಿಗೆ ನನ್ನ ಇನ್ನೊಬ್ಬ ಸ್ನೇಹಿತ ಮತ್ತು ಸಹೋದರನಿದ್ದ. ಅವರ ಹಿಂದೆ ಗುಡ್ಡವನ್ನು ನೋಡುತ್ತಾ ಆ ನಾಯಿ ಕೂಡ ಅಲ್ಲೇ ಇತ್ತು. ಆದರೆ ಅದು ನಮ್ಮ ಮುಂದೆ ಗುಡ್ಡವನ್ನು ನೋಡುತ್ತಾ ಕುಳಿತುಕೊಂಡಿತ್ತು. ಸರಿಯಾಗಿ 12:30ರಿಂದ 1:30ರ ಸಮಯ. ನನ್ನ ಪಕ್ಕದಲ್ಲಿದ್ದ ನನ್ನ ಸ್ನೇಹಿತ ಜೋರಾಗಿ ಕಿರಿಚುತ್ತಾ ನನ್ನ ಹತ್ತಿರ, ನೋಡಿ ನೋಡಿ, ಗುಡ್ಡದ ಮೇಲಿಂದ ಯಾರೋ ನಮ್ಮನ್ನು ದುರುಗುಟ್ಟಿಕೊಂಡು ನೋಡಿಕೊಂಡು ಕೆಳಕ್ಕೆ ಇಳಿಯುತ್ತಿದ್ದಾರೆ. ಅದು ನೋಡಲು ತುಂಬಾ ವಿಚಿತ್ರವಾಗಿದೆ, ತುಂಬಾ ಗಾಬರಿಯಿಂದ ನಮ್ಮ ಬಳಿ ಹೇಳುತ್ತಾರೆ. ಆಗ ನಾವು ನಾಲ್ಕು ಜನ ಸಹ ಗುಡ್ಡದ ಕಡೆಗೆ ನೋಡುತ್ತೇವೆ. ನಮಗೇನು ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ಅಲ್ಲಿ ಯಾರೂ ಇಲ್ಲ, ಏನು ಗಾಬರಿಯಾಗಬೇಡ ಎಂದು ನಮ್ಮ ಸ್ನೇಹಿತನಿಗೆ ಹೇಳಿದೆವು. ಮತ್ತೆ ನಮ್ಮ ಸ್ನೇಹಿತ ಅದನ್ನು ಒಪ್ಪದೆ, ನೋಡಿ ಅದು ಈಗ ಲೆಫ್ಟ್ ಹೋಗ್ತಾ ಇದೆ, ನೋಡಿ ಈಗ ರೈಟ್ ಬರ್ತಾ ಇದೆ ಎಂದು ತನ್ನ ಕೈ ಸನ್ನೆಯ ಮೂಲಕ ನಮಗೆಲ್ಲ ತೋರಿಸುತ್ತಾನೆ. ಮತ್ತೆ ನನಗೆ ನನ್ನ ಇನ್ನೊಬ್ಬ ಸ್ನೇಹಿತನಿಗೆ ಏನು ಕಾಣುವುದಿಲ್ಲ, ಆದರೆ ನನ್ನ ಸಹೋದರನಿಗೆ ಕಾಣಿಸುತ್ತದೆ. ಅಷ್ಟೇ ಅಲ್ಲದೆ ಇನ್ನೊಂದು ವಿಚಿತ್ರವೇನೆಂದರೆ, ನಮ್ಮ ಜೊತೆಗೆ ಒಂದು ನಾಯಿ ಇತ್ತಲ್ಲ, ಅದು ನಮ್ಮ ಮುಂದೆ ಇರುತ್ತದೆ, ನಾವು ಅದರ ಹಿಂದೆ ಇರುತ್ತೇವೆ. ನಮ್ಮ ಸ್ನೇಹಿತ ಮಾಡಿದ ಕೈ ಸನ್ನೆ ಅದಕ್ಕೆ ಕಾಣಿಸುತ್ತಿರುವುದಿಲ್ಲ. ಆದರೆ ಅದು ನಮ್ಮ ಸ್ನೇಹಿತ ಕೈ ಸನ್ನೆ ಮಾಡಿ ಹೇಳುತ್ತಿರುತ್ತಾನಲ್ಲ, ಕರೆಕ್ಟಾಗಿ ಅದು ಆ ದಿಕ್ಕಿನ ಕಡೆಗೆ ನೋಡಿಕೊಂಡು ಬೊಗಳುತ್ತಿರುತ್ತದೆ. ಕೊನೆಗೆ ನಮ್ಮ ಸ್ನೇಹಿತ ಅದು ನಮ್ಮ ಕಡೆ ನೋಡಿಕೊಂಡು ಹತ್ತಿರ ಬರುತ್ತಿದೆ, ಇನ್ನೇನು ಗುಡ್ಡದಿಂದ ಕೆಳಗೆ ಇಳಿಯುತ್ತಿದೆ ಎಂದು ಜೋರಾಗಿ ನಮ್ಮ ಬಳಿ ಹೇಳತೊಡಗಿದರು. ಅವರು ಹಾಗೆ ಹೇಳುವುದಕ್ಕೂ ಆ ನಾಯಿ ಕೂಡ ಆ ದಿಕ್ಕಿನ ಕಡೆ ನೋಡಿಕೊಂಡು ಜೋರಾಗಿ ಬೊಗಳಿ ಅಲ್ಲೇ ಇದ್ದ ಒಂದು ಮನೆಯೊಳಗೆ ಓಡಿ ಹೋಗಿಬಿಟ್ಟಿತು. ಆ ನಾಯಿ ಆ ಥರ ವಿಚಿತ್ರವಾಗಿ ಬೊಗಳಿ ಓಡಿ ಹೋಗಿದ್ದನ್ನು ಕಂಡು ನಮಗೆ ಇನ್ನಷ್ಟು ಭಯವಾಯಿತು. ಆಗ ನಮ್ಮ ಸಹೋದರ, ಹೌದು ನನಗೂ ಕಾಣುತ್ತಿದೆ, ಅದು ಏನೋ ಒಂಥರ ವಿಚಿತ್ರವಾಗಿದೆ, ಭಯಪಡಬೇಡಿ, ಇಲ್ಲಿರೋದು ಬೇಡ, ಬನ್ನಿ ಕಾರಿನಲ್ಲಿ ಕುಳಿತುಕೊಳ್ಳೋಣ ಎಂದು ಹೇಳಿ ಎಲ್ಲರೂ ಕಾರಿನ ಒಳಗೆ ಹೋಗಿ ಕುಳಿತುಕೊಂಡೆವು.
ಕಾರಿಗೆ ಬಂದು ಕುಳಿತುಕೊಂಡ ಮೇಲೆ ಕಾರನ್ನು ಆನ್ ಮಾಡಿ ಗ್ಲಾಸ್ಗಳನ್ನು ಪೂರ್ತಿ ಏರಿಸಿಕೊಂಡು ಕುಳಿತುಕೊಂಡಿದ್ದೆವು. ಆದರೆ ಅಲ್ಲಿ ನಮ್ಮ 4 ಜನರಲ್ಲಿ ಇಬ್ಬರಿಗೆ ಮಾತ್ರ ಕಾಣಿಸಿತು ಆ ದೆವ್ವ ಮತ್ತು ಆ ನಾಯಿಗೆ ಕಾಣಿಸಿತು. ಮತ್ತೆ ನಮ್ಮಿಬ್ಬರಿಗೆ ಏಕೆ ಕಾಣಿಸಲಿಲ್ಲ ಎಂದು ಮಾತನಾಡುತ್ತಾ ಕುಳಿತಿದ್ದೆವು. ಒಂದು 5 ನಿಮಿಷದ ನಂತರ ಏನೋ ಒಂದು ವಿಚಿತ್ರವಾದ ಶಬ್ದ ಆದ ಹಾಗೆ ಆಯಿತು. ನಮ್ಮ ಗಾಡಿ ಕೂಡ ಅಲುಗಾಡಿದ ಅನುಭವವಾಯಿತು. ಎಲ್ಲರಿಗೂ ಭಯ ಮತ್ತಷ್ಟು ಜಾಸ್ತಿ ಆಯಿತು. ಆದರೆ ನಮ್ಮ ಸಹೋದರ ಹಳ್ಳಿಯ ವಾತಾವರಣದಲ್ಲಿ ಬೆಳೆದ ಅನುಭವವಿತ್ತು. ಯಾರೂ ಹೆದರಬೇಡಿ, ಅದು ಹಾಗೇನೆ ನಮ್ಮನ್ನು ಎದುರಿಸಲು ಪ್ರಯತ್ನ ಪಡುತ್ತಿದೆ, ಯಾರೂ ಹೆದರಬೇಡಿ, ಹಾಗೆ ಯಾರು ಕೂಡ ಕಾರಿನಿಂದ ಕೆಳಗೆ ಇಳಿಯಬೇಡಿ, ಒಂದು ಸ್ವಲ್ಪ ಹೊತ್ತು ಅದೇ ವಾಪಸ್ಸು ಹೋಗುತ್ತೆ, ಭಯಪಡಬೇಡಿ ಎಂದು ಧೈರ್ಯ ಹೇಳಿದನು. ಆ ಸಮಯ ಎಲ್ಲರೂ ಕೂಡ ದೇವರನ್ನು ನೆನೆಸಿಕೊಂಡು ಉಸಿರು ಬಿಗಿ ಹಿಡಿದು ಧೈರ್ಯದಿಂದ ಸ್ವಲ್ಪ ಭಯದಿಂದ ಕುಳಿತುಕೊಂಡಿದ್ದೆವು. ಇಷ್ಟೆಲ್ಲ ನಡೆಯುವ ಹೊತ್ತಿಗೆ ಆಗಲೇ ಬೆಳಗಿನ ಜಾವ 3ರಿಂದ 4 ಗಂಟೆ ಆಗಿತ್ತು. ಹಾಗೂ ಹೀಗೋ ಆ ಭಯದಲ್ಲೇ ಎಲ್ಲರೂ ನಿದ್ರೆಗೆ ಜಾರಿದ್ದೆವು. ಕಾರಿನ ಹತ್ತಿರ ಆ ವಿಚಿತ್ರವಾದ ಶಬ್ದ ಬಂದಾಗ, ಕಾರು ಅಲುಗಾಡಿದಾಗ ಯಾರಿಗೆ ಏನೂ ಕಾಣಿಸಲಿಲ್ಲ. ದೇವರ ದಯದಿಂದ ಅಲ್ಲಿ ಯಾರಿಗೂ ಏನೂ ಆಗಲಿಲ್ಲ. ಸೂರ್ಯ ಉದಯಿಸಿದ ನಂತರ ರಸ್ತೆ ಓಪನ್ ಆದ ಮೇಲೆ ನಾವು ಹೋಗಬೇಕಾದಿಂದ ಕೊಡಚಾದ್ರಿ ಅಕ್ಷಯ ರೆಸಾರ್ಟ್ಗೆ ಹೋದೆವು. ಅಲ್ಲಿ ಅವರ ಬಳಿ ನಡೆದದನ್ನೆಲ್ಲ ಹೇಳಿದೆವು. ಅವರು ಕೂಡ ಗಾಬರಿಯಾದರು. ಹೌದು, ಅಲ್ಲಿ ಆಗೊಮ್ಮೆ ಹೀಗೊಮ್ಮೆ ಹೀಗೆ ನಡೆಯುವುದುಂಟು, ನೀವು ರಾತ್ರಿ ಹೊತ್ತು ಬರಬಾರದಿತ್ತು. ಸರಿ, ದೇವರ ದಯೆ, ಯಾರಿಗೂ ಏನೂ ಆಗಲಿಲ್ಲವಲ್ಲ, ಇನ್ನು ರಾತ್ರಿಯ ಹೊತ್ತು ಯಾವುದೇ ಕಾರಣಕ್ಕೂ ಬರಬೇಡಿ ಎಂದು ಸಲಹೆ ನೀಡಿದರು. ಸ್ನೇಹಿತರೆ, ನಾವು ಹೋಗಿದ್ದ 4 ಜನರಲ್ಲಿ ಆ ದೆವ್ವ ಇಬ್ಬರಿಗೆ ಕಾಣಿಸಿತು ಮತ್ತು ಆ ನಾಯಿಗೂ ಕೂಡ ಕಾಣಿಸಿತು. ಆದರೆ ಇನ್ನಿಬ್ಬರಿಗೆ ಏಕೆ ಕಾಣಿಸಲಿಲ್ಲ? ನಾನು ಮೊದಲೇ ಈ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಅದು ಎಲ್ಲರಿಗೂ ಕಾಣಿಸಿಕೊಳ್ಳುವುದಿಲ್ಲ. ಕೆಲವೊಂದು ನಕ್ಷತ್ರದ ಜನರಿಗೆ ಮಾತ್ರನೇ ಅದು ನೋಡುವ ಶಕ್ತಿ ಇರುವುದು. ನಾವು ಹೋಗಿದ್ದ 4 ಜನರಲ್ಲಿ ಆ ದೆವ್ವವನ್ನು ನೋಡಿದ ಇಬ್ಬರ ಹೆಸರು ಶುರುವಾಗೋದು ಎಸ್ನಿಂದ. ಆದರೆ ನನ್ನ ಮತ್ತು ಇನ್ನೊಬ್ಬ ಸ್ನೇಹಿತನ ಹೆಸರು ಶುರುವಾಗೋದು ಎನ್ ಮತ್ತು ಎಂನಿಂದ. ಇಲ್ಲಿ ಪೂರ್ತಿಯಾದ ಹೆಸರುಗಳು ಬೇಡ. ಇಲ್ಲಿ ನಿಮಗೆ ಕೆಲವು ಅನುಮಾನಗಳು ಬರಬಹುದು. ಬರೀ ಏನು ಎಸ್ನಿಂದ ಶುರುವಾಗುವ ಹೆಸರುಗಳನ್ನು ಇಟ್ಟುಕೊಂಡವರಿಗೆ ಮಾತ್ರ ಕಾಣಿಸುತ್ತದೆ ಅಂತನಾ? ಅಲ್ಲ, ಈ ಇಬ್ಬರು ಕೂಡ ಶತಭಿಷ ನಕ್ಷತ್ರದವರು. ಶತಭಿಷ ನಕ್ಷತ್ರದಲ್ಲಿ ಯಾರು ಯಾರು ಹುಟ್ಟಿರುತ್ತಾರೋ ಎಲ್ಲರಿಗಿಂತ ಅನುಭವಗಳು ಖಂಡಿತ ಆಗಿರುತ್ತದೆ, ಇಲ್ಲ ಮುಂದೆ ಆಗುತ್ತದೆ. ಬರೀ ಇದೊಂದೇ ನಕ್ಷತ್ರವಲ್ಲ, ಇನ್ನೂ ತುಂಬ ನಕ್ಷತ್ರಗಳು ಇವೆ. ಅದು ಯಾವ ಯಾವ ನಕ್ಷತ್ರಗಳು ಯಾವ ಯಾವ ಹೆಸರಿಂದ ಶುರುವಾಗುತ್ತವೆ ಎಂದು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ಕೊಡಚಾದ್ರಿಯ ಘಟನೆ ನಮ್ಮ ಸ್ವಂತ ಅನುಭವವಾಗಿರುತ್ತದೆ. ಸ್ನೇಹಿತರೆ, ರಾತ್ರಿ ಪ್ರಯಾಣದಲ್ಲಿ ತುಂಬ ಜಾಗೃತೆಯಿಂದಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.